ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day twenty three day diet ಆಗಿರಬೇಕಿತ್ತು. So <laughs> as usual ನನಗೆ ಇವತ್ತು ಡಯಟ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಸ್ಟಿಚಿಂಗ್ ಬ್ಯುಸಿ ಇರೋದ್ರಿಂದ ನನಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಬಟ್ ಡಯಟ್ ಅಂತೂ ಮಾಡಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಡಯಟ್ ಮಾಡಬೇಕಾಗಿರೋ ಡಯಟ್ ಮಾಡಬೇಕು ಅಂತಂದರೆ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಖಂಡಿತವಾಗ್ಲೂ ಈ ಒಂದು ವಿಷಯಗಳನ್ನ ನೋಡಿ ಅಥವಾ ಈ ಒಂದು ತಮ್ನೈಲ್ಗಳನ್ನ ನೋಡಿ ದಯವಿಟ್ಟು ಬೈಕೋಬೇಡಿ, ನೀವು ಮೋಸ ಹೋಗಬೇಡಿ ಅಂತ ಹೇಳ್ತೀನಿ. ಅದು ಏನಪ್ಪ ಅಂತಂದರೆ, ಸುಮಾರಷ್ಟು ಜನ ಏನು ಹೇಳ್ತಾರೆ ಅಂತಂದರೆ, ಒಂದು ದಿನಕ್ಕೆ ಒಂದು ಈ ಒಂದು ಡಯಟ್ನ ಫಾಲೋ ಮಾಡಿ, ಒಂದು ದಿನಕ್ಕೆ ಒಂದು ಕೆ ಜಿ ಕಡಿಮೆ ಆಗ್ಬಿಡ್ತೀರಾ, ಏಳು ದಿನಕ್ಕೆ ಏಳು ಕೆ ಜಿ, ಹತ್ತು ದಿನಕ್ಕೆ ಹತ್ತು ಕೆ ಜಿ, ಸೊ ಈ ಥರದ್ದೆಲ್ಲ ಇರುತ್ತೆ. ಸೊ ಈ ಒಂದು ಎಕ್ಸಸೈಸ್ ಮಾಡಿದ್ರೆ ಸಾಕು, ನೀವು full and full weight loss ಆಗ್ಬಿಡ್ತೀರಾ, ಇದೊಂದೇ ಒಂದು ಡ್ರಿಂಕ್ ಕುಡಿದ್ರೆ ಸಾಕು ವೆಯ್ಟ್ ಲಾಸ್ ಆಗ್ಬಿಡ್ ಸುಮಾರಷ್ಟು ಸುಮಾರಷ್ಟು. ಸೊ ಆ ಥರದ್ದು ಯಾರಾದರೂ ತಮ್ನೈಲ್ ಯೂಸ್ ಮಾಡಿ ಇದು ಮಾಡ್ತಿದ್ರೆ, ಅವ್ರೇನಾದರೂ ವೀಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಾನು ಅವ್ರದ್ದು ತಪ್ಪು ಅಂತ ಹೇಳಲ್ಲ, ಯಾರಾದರೂ ಅಷ್ಟೇ ಇದು ಮಾಡ್ತಾ ಇರ್ತಾರೆ. ಸೊ ನಾನು ಇರೋಂಥ ರಿಯಾಲಿಟಿ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು, ಸೊ ನಿಮಗೆ ಗೊತ್ತಿರೋ ಥರ ಇವಾಗ ಸುಮಾರು ಹತ್ರತ್ರ ಒಂದು ವರ್ಷದಿಂದ ನಾವು ಡಯಟಲ್ಲಿ ಇದ್ದೀವಿ. ಸೊ ಆ ಥರದ್ದೇನಾದರೂ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗಬೇಕು ಅಂತಿದ್ದಿದ್ರೆ ಇಷ್ಟೊತ್ತಿಗೆ ಮೂವತ್ತು ನಲ್ವತ್ತು ಕೆ ಜಿ ಯಾವಾಗಲೂ ಆಗ್ಬಿಡ್ಬೇಕಿತ್ತು. ಸುಮಾರು ಜನ ಏನು ಅನ್ಕೊಂಡ್ಬಿಡ್ತಾರೆ, ಸುಮಾರು ಜನ ಈಗ ಸರ್ಚ್, ಈಗ ಎಷ್ಟೋ ಜನ ನಮ್ಮ ಡಯಟಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವೀವರ್ಸ್ ಆಗಿರ್ಬೋದು, ಎಷ್ಟೋ ಜನ ವಿಡಿಯೋನ ಫಾಲೋ ಮಾಡೋರು ಕೂಡ ಆದಷ್ಟು ಬೇಗ ವೆಯ್ಟ್ ಲಾಸ್ ಆಗ್ಬಿಡ್ಬೇಕು, ಬೇಗ ಒಂದು ಹತ್ತು ದಿವಸದಲ್ಲೇ ಏನಿಲ್ಲ ಅಂದರೂ ಒಂದು ಹತ್ತು ಕೆ ಜಿ ಕಡಿಮೆ ಆಗ್ಬಿಡ್ಬೇಕು, ಒಂದು ತಿಂಗಳಲ್ಲೇ ಒಂದು ಹತ್ತು ಕೆ ಜಿ ಕಡಿಮೆ ಆಗ್ಬಿಡ್ಬೇಕು. ನಿಜ ಎಲ್ಲರೂ ಹಂಗೆ. ಯಾಕಂತಂದ್ರೆ ಸ್ಟಾರ್ಟಿಂಗ್ ನಾನು ಕೂಡ ಹಂಗೆ ಅನ್ಕೊಂತಿದ್ದೆ, ಅತಿ ಬೇ ವೇಗವಾಗಿ ತೂಕ ಕಡಿಮೆ ಆಗುವಂತಹ ಒಂದು ಟಿಪ್ಸ್ ಏನು, ಡಯಟ್ ಏನು ಅಂತ ಎಲ್ಲ ನಾನು ಕೂಡ ಸರ್ಚ್ ಮಾಡ್ತಿದ್ದೆ. ಸೊ ಇದ್ರ ಬಗ್ಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ತಿಳುವಳಿಕೆ ಇರಲೇಬೇಕು. ಈ ತಿಳುವಳಿಕೆ ಇತ್ತು ಅಂತಂದ್ರೆ ನೀವು ಬೇರೆ ಯಾವುದೇ ರೀತಿಯಾದಂತಹ ಡಯಟ್ಗಳ ಡಯಟ್ ಅಂತ ಅಲ್ಲ, ಆ ಥರದ ವಿಡಿಯೋಸ್ ನೋಡಿ ನೀವು ಇನ್ಸ್ಪೈರ್ ಆಗಿ ಮೋಸ ಹೋಗಲ್ಲ ಅಂತ. ಯಾಕೋ ಗೊತ್ತಾ, ನಾನು ಅವ್ರದ್ದು ತಪ್ಪು ಅಂತ ನಿಜವಾಗ್ಲೂ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಅವ್ರವ್ರ ಡಯಟ್ ಬಗ್ಗೆ ಅವ್ರಿಗೆ ನಂಬಿಕೆ ಇರ್ಬೋದು, ಅವ್ರವ್ರ ಇದ್ರ ಬಗ್ಗೆ ಅವರು ಹೇಳ್ಬೋದು. ಸೊ ನಾನು ಅಷ್ಟೇ ನನ್ನ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಹಂಗಂತ ಅವ್ರ ತಪ್ಪು ನಾನು ಸರಿ ಇಲ್ಲ, ನಾನು ತಪ್ಪು ಅವ್ರು ಸರಿ ಅಂತ ನಾನು ಹೇಳೋಕ್ಕೋಗಲ್ಲ. ಇದು ರಿಯಾಲಿಟಿ ಏನಂತಂದ್ರೆ, ರಿಯಲ್ ಫ್ಯಾಕ್ಟ್ ಏನಪ್ಪಾ ಅಂತಂದ್ರೆ, ಒಂದು ದಿನಕ್ಕೆ ಒಂದು ಕೆ ಜಿ ಅಂತೂ ನಮ್ಮ ಅಪ್ಪರಾಣೆಗೂ ಕಡಿಮೆ ಆಗಲ್ಲ. ನೀವು ಫುಲ್ ಅಂಡ್ ಫುಲ್ಲು ಒಂದು ತೊಟ್ಟು ನೀರು ಕುಡಿದೀರಾ ಕುತ್ಕೊಂಡ್ರೆ ಏನಾದರೂ ಆಗ್ಬೋದೇ ಹೊರತು ನಿಜವಾಗ್ಲೂ ಆಗೋದಿಲ್ಲ. ಅದಾದ್ಮೇಲೆ ಇದೊಂದೇ ಒಂದು ಡ್ರಿಂಕ್ ಕುಡೀರಿ ಸಾಕು, ಬೇರೆ ವ್ಯಾಯಾಮ ಬೇಡ, ಇದು ಯಾವ ಊಟ ಬಿಡೋನು ಅವಶ್ಯಕತೆ ಇರಲ್ಲ, ಸಣ್ಣ ಆಗ್ಬಿಡ್ತೀರಾ. ಅದಾದ್ಮೇಲೆ ಈ ಒಂದು ಡಯಟ್ ಫಾಲೋ ಮಾಡಿ, ಅನ್ನ ತಿಂತಾನೆ ಕಾಫಿ ಟೀ ಕುಡಿತಾನೆ ಕುಡಿತಾನೆ ಸಣ್ಣ ಆಗ್ಬೋದು. ಇದೆಲ್ಲ ಮಿತ್ತು ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಳ್ಳು, ನೂರಕ್ಕೆ ನೂರು ಸುಳ್ಳು, ಓಕೆನಾ? ಯಾಕಂತಂದ್ರೆ ಇಷ್ಟು ದಿನದಲ್ಲಿ ನಾನು ಹೇಳ್ತಾ ಇರೋದು ಆಲ್ಮೋಸ್ಟ್ ಎಷ್ಟೊಂದು ಸ್ಟ್ರಿಕ್ಟಾಗಿ ಡಯಟ್ ಮಾಡ್ಕೊಂಡು ಬಂದ್ರೇನೆ ವಾರಕ್ಕೆ ಒಂದು ಕೆ ಜಿ ಹೆಚ್ಚು ಕಡಿಮೆ ಆಗೋದೇ, ತೂಕ ಕಡಿಮೆ ಆಗೋದೇ ಎಷ್ಟೋ ಕಷ್ಟ ಆಗ್ತಾ ಇದೆ. ಅಂಥದ್ರಲ್ಲಿ ನೀವು ಒಂದು ಕೆ ಜಿ ಕಡಿಮೆ ಆಗ್ತೀನಿ, ಎರಡು ಕೆ ಜಿ ಕಡಿಮೆ ಆಗ್ಬಿಡ್ತೀನಿ, ವಾರದಲ್ಲೇ ಮೂರು ನಾಲ್ಕು ಕೆ ಜಿ ಕಡಿಮೆ ಆಗ್ಬಿಡ್ತೀರಾ. ಮತ್ತೆ ಸುಮಾರಷ್ಟು ಜನ ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜು, ಅದಾದಮೇಲೆ ಟೆನ್ ಡೇಸ್ ಚಾಲೆಂಜ್ ಇಟ್ಕೊತೀರಾ, ಫಿಫ್ಟೀನ್ ಡೇಸ್ ಚಾಲೆಂಜ್ ಇಟ್ಕೊತೀರಾ, ಇಟ್ಕೊಂಡು ಮಾಡ್ತೀವಲ್ವಾ? ಸೊ ಯಾರಾದರೂ ಅಷ್ಟೇ ಮಾಡ್ಕೊಂಡು ಹೋಗ್ತೀವಲ್ವಾ. ಒನ್ಸ್ ಅದನ್ನ ಈಗ ಒಂದು ಟ್ವೆಂಟಿ ಒನ್ ಡೇಸ್ ಆಗಿರ್ಬೋದು ಅಥವಾ ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು, ಇಲ್ಲ ಒನ್ ಮಂತ್ ಅಂತಾನೆ ಇಟ್ಕೊಳ್ಳೋಣ. ಒನ್ ಮಂತ್ ಆದಮೇಲೆ ನೀವು ಏನು ಮಾಡಬೇಕು, ಅದೇ ಡಯಟನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು. ಸ್ವಲ್ಪ ಈಗ ಡಯಟ್ಗಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಫುಡ್ ತಗೊಂಡ್ರೆ ಮಾತ್ರನೇ ನೀವು ಆ ವೆಯ್ಟನ್ನ ಬ್ಯಾಲೆನ್ಸ್ ಮಾಡೋಕ್ಕಾಗೋದು. ಒನ್ಸ್ ಯಾವಾಗ ನೀವು ಡಯಟ್ನ ಬಿಟ್ಟಿದ ತಕ್ಷಣನೇ ನೀವು ಸಡನ್ನಾಗಿ ಕ್ರೇವಿಂಗ್ಸ್ ಎಲ್ಲ ಜಾಸ್ತಿ ಆಗ್ಬಿಟ್ಟು ಸಡನ್ನಾಗಿ ಎಲ್ಲಾನು ಯಥೇಚ್ಛವಾಗಿ ತಿನ್ನಕ್ಕೆ ಹೋದ್ರೆ ಎರಡು ಕೆ ಜಿ ಕಡಿಮೆ ಆಗಿರೋರು ಮೂರು ಕೆ ಜಿ ಜಾಸ್ತಿನೂ ಆಗ್ಬೋದು, ನಾಲ್ಕು ಕೆ ಜಿನೂ ಆಗ್ಬೋದು, ಓಕೆನಾ? ಸುಮಾರಷ್ಟು ಜನ ಕೇಳ್ತಾ ಇರ್ತೀರಾ, ಆ ಒಂದಷ್ಟು ತೂಕ ಕಡಿಮೆ ಆಗುತ್ತೆ ಮತ್ತೆ ಜಾಸ್ತಿ ಆಗ್ಬಿಡುತ್ತೆ ಯಾಕಕ್ಕ ಅಂತ. ಸೊ ನಿಮ್ಮ ಟಾರ್ಗೆಟ್ ಆ ಎರಡು ಕೆ ಜಿವರೆಗೂನೇ ಇರುತ್ತೆ ಅಲ್ವಾ? ಎರಡು ಕೆ ಜಿ ಇದ್ದಾಗ ಏನಾಗುತ್ತೆ, ನೀವು ಆ ಎರಡು ಕೆ ಜಿ ಕಮ್ಮಿ ಆಗಿರ್ತೀರಾ, ಖುಷಿಗೆ ಏನ್ ಮಾಡ್ತೀರಾ, ಮತ್ತೆ ನೀವು ರೈಸ್ ಎಲ್ಲ ಎಲ್ಲಾನು ತಿಂದ್ಬಿಡ್ತೀರಾ. ಹಂಗಂತ ನಾನು ರೈಸ್ ತಿಂದಿರನೇ ಇರಿ ಅಂತ ಹೇಳಲ್ಲ ಸ್ನೇಹಿತರೆ, ಮಧ್ಯಾಹ್ನದೊತ್ತು ತಿನ್ನಿ ಅಂತ ನಾನು ಯಾವಾಗ್ಲೂ ಹೇಳ್ತೀನಿ. ಸ್ವಲ್ಪ ಕಡಿಮೆ, ಒಂದಷ್ಟು ತಿನ್ನೋ ಹತ್ರ ಒಂದು ಇಷ್ಟಿಗೆ ಇಷ್ಟೇ ಇಷ್ಟಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಓಕೆನಾ? ಮೂರೊತ್ತು ಅನ್ನ ತಿನ್ನೋರು ಒಂದು ಟೈಮ್ ಅನ್ನ, ಅದು ಮಧ್ಯಾಹ್ನ ತಿನ್ನೋ ಥರ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನ ಸಡನ್ನಾಗಿ ಈಗ ಒಂದು ಟ್ವೆಂಟಿ ಒನ್ ಡೇಸು ಇಲ್ಲ ಒನ್ ಮಂತ್ಗೋ ಒಂದು ಐದಾರು ಕೆ ಜಿ ಕಡಿಮೆ ಆಗಿರ್ತೀವಿ. ಆ ಒನ್ ಮಂತ್ ಆದಮೇಲೆ ಮತ್ತೆ ಏನು ಮಾಡ್ಬಿಡ್ತೀವಿ, ಅಪ್ಪ ಹೆಂಗೋ ಐದಾರು ಕೆ ಜಿ ಕಡಿಮೆ ಆಗ್ಬಿಟ್ಟಿದ್ದೀನಿ, ಈ ಒಂದು ಎರಡು ದಿವಸ ಚೆನ್ನಾಗಿ ತಿಂದ್ಬಿಡ್ಬೇಕಪ್ಪ, ಎಷ್ಟು ದಿನ ಒಂದು ತಿಂಗಳೆಲ್ಲ ನಾನೇನು ತಿಂದಿರಾನೇ ಹೊಟ್ಟೆ ಉರ್ಸ್ಕೊಂಡಿದ್ದೆ ಅಂತ ನೀವು ಒನ್ಸ್ ತಿಂದಿದ್ದೆ ಆದರೆ ಖಂಡಿತವಾಗ್ಲೂ ಮತ್ತೆ ವೆಯ್ಟ್ ಅನ್ನೋದು ಆಟೋಮೆಟಿಕ್ಲಿ ಗೇಯ್ನ್ ಆಗ್ಬಿಡುತ್ತೆ. ಆ ಟ್ವೆಂಟಿ ಒನ್ ಡೇಸ್ ಮಾತ್ರನೇ ಸ್ಟ್ರಿಕ್ಟಾಗಿ, ಅಂದರೆ ಕೆಲವ್ರು ಹೆಂಗೆ ಅಂತಂದರೆ ಏನನ್ನು ಏನನ್ನು ಮುಟ್ದಿರ, ನನ್ನ ಡಯಟಲ್ಲಿ ನೋಡ್ತೀರಲ್ವ, ನಾನು ಕೆಲವೊಂದು ಸಲ ಹೇಳ್ತೀನಿ ನೀವು ತಗೊಳ್ಳಿ, ನನಗೆ ರೈಸು ಬೇಡ ಅಂತ ನಾನಿದ್ದೀನಿ, ಹಂಗಂತ ಎಲ್ಲರೂ ಬಿಡಬೇಕು ಅಂತ ಏನಿಲ್ಲ, ಓಕೆನಾ? ರೈಸು ತಗೋಬೋದು ನೋಡಿ, ಚಪಾತಿ ತಿನ್ನಬಾರ್ದು ಅಂತಾರೆ. ನಾನು ಆಲ್ಮೋಸ್ಟ್ ಚಪಾತಿ ತಿಂತೀನಿ, ರಾಗಿದು ಗಂಜಿ ಕೂಡ ತೊಗೊತಾ ಇರ್ತೀನಿ, ಅಂಬ್ಲಿ ತೊಗೊತಾ ಇರ್ತೀನಿ ಯಾವಾಗಾದರೂ. ನಾನು ಸುಮಾರಷ್ಟು ರೊಟ್ಟಿ, ಸಂಡೇ ಕಂಪಲ್ಸರಿ ಬಿರಿಯಾನಿ ತಿಂದೇ ತಿರ್ತೀನಿ ಚಿಕನ್ ಜೊತೆಗೆ. ನೀವು ನೋಡ್ತೀರಲ್ವ, ನನ್ನ ಡಯಟ್ ನೋಡೋರಾದರೆ ನೋಡಿ, ಎಲ್ಲ ಥರದ್ದು ಇರುತ್ತೆ, ಫ್ರೂಟ್ಸ್ ಇರುತ್ತೆ, ವೆಜಿಟೇಬಲ್ಸ್ ಇರುತ್ತೆ. ಅದಾದಮೇಲೆ ಕರೀಸ್ ಜಾಸ್ತಿ ತೊಗೊತಾ ಇರ್ತೀನಿ. One one meal in a day ಆದರೂ ಕೂಡ ನಾನು ತೊಗೊಳೋದು ಒಂದು ಟೈಮ್ ಊಟ ಆದರೂ ಕೂಡ ಹೊಟ್ಟೆ ತುಂಬಷ್ಟು ಊಟ ತೊಗೊತೀನಿ ಅಂತಲೇ ಹೇಳ್ತಾ ಇರ್ತೀನಿ, ಓಕೆನಾ? ಯಥೇಚ್ಛವಾಗಿ ವೆಜಿಟೇಬಲ್ಸ್ ತಿನ್ನಿ ಅಂತ ಕೂಡ ಹೇಳ್ತಾ ಇರ್ತೀನಿ. ಸೊ ಇಷ್ಟೆಲ್ಲ ಮಾಡ್ತಾನೆ ನಾವು ವೆಯ್ಟ್ ಕಡಿಮೆ ಆಗೋದು ತುಂಬ ಕಷ್ಟ ಆಗಿರ್ಬೇಕಾದ್ರೆ ನೀವು ಆ ಥರದ್ದನ್ನು ನೋಡಿ ಸ್ವಲ್ಪ ಏನು ಹೇಳೋದು, ಬೇಗ ಆಗಬೇಕು ಅನ್ನೋ ಇದರಲ್ಲಿ ಹೋಗಬೇಡಿ. ನೀವು ಡಯಟ್ ಯಾವ ಥರ ಮಾಡಬೇಕು ಅಂತಂದರೆ, ನೀವು ನಿಮ್ಮ ಜೀವನದಲ್ಲಿ ಫುಡ್ಡನ್ನು, ಈಗ ನಾನು ಹೇಗೆ ನಂದೇ ಅಂತಲ್ಲ, ನಾವು ತಗೊಳ್ಳೋ ಫುಡ್ಡು ಅದು ನಮ್ಮ ಲೈಫ್ ಸ್ಟೈಲ್ಗೆ ಸೆಟ್ ಆಗಬೇಕು, ಓಕೆನಾ? ಅದು ಹಂಗೆ ಕಂಟಿನ್ಯೂ ಆಗ್ತಾ ಹೋಗಬೇಕು. ಒನ್ಸ್ ಈಗ ಒಂದು ಅಷ್ಟು ದಿನ ಬಿಟ್ಬಿಟ್ಟು ಮತ್ತೆ ಅದೇ ಥರ ತಿಂದ್ಬಿಟ್ರೆ ಅಂತೂ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಅನ್ನೋದು ಆಗೋದಿಲ್ಲ, ಪ್ರಾಮಿಸ್ ಆಗೋದಿಲ್ಲ, ಓಕೆನಾ? ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಕೂಡ ಟೈಮ್ ಹಿಡಿಬಹುದು. ಒಂದು ಇಪ್ಪತ್ತು ಕೆ ಜಿನೋ ಮೂವತ್ತು ಕೆ ಜಿನೋ ವೆಯ್ಟ್ ಲಾಸ್ ಆಗಬೇಕು ಅನ್ನೋರಿಗೆ ಫಸ್ಟ್ ತಿಂಗಳು ನಿಮಗೆ ನಾನು ಹೇಳೋ ಥರನೇ, ಈಗ ನಾನು ಒಂದು ತೊಂಬತ್ತು ಕೆ ಜಿ ಇದ್ದೀನಿ ಅಂತಂದರೆ, ನಾನು ಕರೆಕ್ಟಾಗಿ ಈಗ ಏನು ಡಯಟ್ ಮಾಡ್ತಾ ಇದ್ದೀನೋ ಅದು ತೊಂಬತ್ತು ಕೆ ಜಿಯಲ್ಲಿ ಡಯಟ್ ಮಾಡಿದ್ರೆ ಖಂಡಿತವಾಗ್ಲೂ ಏಳರಿಂದ ಎಂಟು ಕೆ ಜಿ ಕಡಿಮೆ ಆಗ್ಬೋದು. ಎರಡನೇ ತಿಂಗಳಿಗೆ ಒಂದು ಐದರಿಂದ ಆರು ಕೆ ಜಿ ಕಡಿಮೆ ಆಗ್ಬೋದು. ಮೂರನೇ ತಿಂಗಳಿಗೆ ಒಂದು ಐದರಿಂದ ನಾಲ್ಕು, ನಾಲ್ಕರಿಂದ ಐದು ಕೆ ಜಿ ಕ್ರಮೇಣ ಕಡಿಮೆ ಆಗುತ್ತೆ. ಯಾಕಂತಂದ್ರೆ ನಾವು ನಮ್ಮ ಬಿ ಎಮ್ ಐಗೆ ಹತ್ರ ಬರ್ತಾ ಇರ್ತೀವಿ, ಒಂದು ಐಡಿಯಲ್ ವೆಯ್ಟ್ ಇರುತ್ತಲ್ವಾ, ಸೊ ಅದಕ್ಕೆ ಹತ್ರ ಬರ್ತಾ ಇರ್ತೀವಿ. ಈಗ ಬಾಡಿಯಲ್ಲಿ ಇರೋ ಕೊಲೆಸ್ಟ್ರಾಲ್ ಎಲ್ಲಾನು ಕಡಿಮೆ ಆಗ್ಬಿಡುತ್ತೆ, ಓಕೆನಾ? ಕಡಿಮೆ ಆಗ್ತಾ ಆಗ್ತಾ ನಾವು ತೂಕ ಕಡಿಮೆ ಆಗೋದು ಕೂಡ ಕಡಿಮೆ ಆಗ್ತಾ ಬರುತ್ತೆ, ಓಕೆನಾ? First month five K G six K G ಆಗಿದ್ದೀನಿ ಅಂತ ಪ್ರತಿ ತಿಂಗಳು ಹಾಗೆ ಆಗ್ಬೇಕು ಅಂತ ಏನೇ ಇಲ್ಲ. ಯಾರಿಗೋ ಲಕ್ ಚೆನ್ನಾಗಿದ್ದು ತಿಂಗಳ ತಿಂಗಳ ಐದು ಕೆ ಜಿ ಕೂಡ ಕಡಿಮೆ ಆಗ್ಬೋದು, ಅದು ಹಂಡ್ರೆಡ್ ಪರ್ಸೆಂಟ್ ಸ್ಟ್ರಿಕ್ಟ್ ಆಗಿ ಮಾಡಿದ್ರೆ. ಇಲ್ಲ ನಾರ್ಮಲ್ ಆಗಿ ಹಾಗೆ ಹಾಗೆ ಬ್ಯಾಲೆನ್ಸ್ ಮಾಡ್ಕೊತ ಹೋದ್ರೆ ಫಸ್ಟ್ ಮಂತ್ಸ್ ಒಂದು ಫೈವ್ ಫೈವ್ ಕೆ ಜಿಸ್ ಕಡಿಮೆ ಆಗ್ಬೋದು, ಸೆಕೆಂಡ್ ಮಂತ್ ಒಂದು ಫೋರ್ ಕೆ ಜಿ ಕಡಿಮೆ ಆಗ್ಬೋದು, ಥರ್ಡ್ ಮಂತ್ ಒಂದು ತ್ರೀ ಕೆ ಜಿ ಕಡಿಮೆ ಆಗ್ಬೋದು, ಕ್ರಮೇಣ ಕಡಿಮೆ ಆಗುತ್ತೆ. ಈಗ ಒಂದು ಐವತ್ಮೂರು ಹಾಂ ಒಂದು ಐವತ್ಮೂರು ಐವತ್ನಾಲ್ಕು ಕೆ ಜಿ ಇರೋರು ನಾನೊಂದು ನಲ್ವತ್ತು ಸಾರಿ ಐವತ್ತಕ್ಕೆ ಬರಬೇಕು ಅಂತಂದರೆ ಆ ಮೂರ್ನಾಲ್ಕು ಕೆ ಜಿ ಕಡಿಮೆ ಆಗೋಕ್ಕೆ ಅವ್ರಿಗೆ ಕನಿಷ್ಠ ಅಂದರೂ ಎರಡು ತಿಂಗಳು ಬೇಕಾಗುತ್ತೆ.
ಸ್ಟ್ರಿಕ್ಟಾಗಿ ಡಯಟ್ ಮಾಡಿಬಿಟ್ಟು ನಾವು ಅದನ್ನ ಕಡಿಮೆ ಮಾಡ್ಕೊಬಿಡ್ಬೋದು. ಒಂದು ಹತ್ತು ದಿವಸದಲ್ಲೋ, ಇಪ್ಪತ್ತೊಂದು ದಿವಸದಲ್ಲೋ, ಇಪ್ಪತ್ತೈದು ದಿವಸದಲ್ಲೋ ಮಾಡ್ಕೊಬಿಡ್ಬೋದು. ಒನ್ಸ್ ಅದನ್ನ ಬಿಟ್ರೆ ಮತ್ತೆ ವೆಯ್ಟ್ ಕಂಪಲ್ಸರಿ ಗೈನ್ ಆಗೇ ಆಗುತ್ತೆ. ಯಾವಾಗಲೂ ನಿಮ್ಮ ಟಾರ್ಗೆಟ್ ಏನಿರುತ್ತೋ ಅದಕ್ಕಿಂತ ನೀವು ಇನ್ನೂ ಎರಡು ಮೂರು ಕೆ ಜಿ ಕಡಿಮೆ ಆಗಲೇಬೇಕು. ಈಗ ನನ್ನ ಟಾರ್ಗೆಟ್ ಬಂದ್ಬಿಟ್ಟು ನಾನು ಅನ್ಕೊಂಡಿರೋದು ಸಿಕ್ಸ್ಟಿ ಕೆ ಜಿ. ನನ್ನ ಪ್ರಕಾರ ನಾನು ಎಷ್ಟಕ್ಕೆ ಬರಬೇಕು ಅಂತಂದ್ರೆ ಒಂದು ಐವತ್ತೇಳು ಐವತ್ತೆಂಟು ಅಷ್ಟು ಬಂದ್ರೆ ನಾವು ಮತ್ತೆ ಮೇಂಟೆನೆನ್ಸ್ ಡಯಟ್ಗೆ ಹೋಗ್ತೀವಲ್ವ. ಆ ಮೇಂಟೆನೆನ್ಸ್ ಡಯಟಲ್ಲಿ ನಾವು ಕರೆಕ್ಟಾಗಿ ಹಾಗೆ ಹಿಂಗೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರು ಕೂಡ ಆ ಒಂದು ಎರಡು ಕೆ ಜಿ ಜಾಸ್ತಿ ಆದರೂ ಕೂಡ ನಮ್ಮ ಟಾರ್ಗೆಟ್ ಏನಿರುತ್ತೆ, ನಾನು ಸಿಕ್ಸ್ಟಿಯಲ್ಲೇ ಇರಬೇಕು ಅಂತ ಅಷ್ಟೇ ಇರ್ತೀವಿ. ಯಾವಾಗಲೂ ಅಷ್ಟೇ, ನೀವು ಎಷ್ಟು ತೂಕ ಇರಬೇಕು ಅನ್ಕೊಂಡಿದ್ದೀರೋ ಅದಕ್ಕಿಂತ ಒಂದು ಎರಡು ಮೂರು ಕೆ ಜಿ ಕಂಪಲ್ಸರಿ ಕಡಿಮೆ ಮಾಡ್ಕೊಳ್ಳಿ. ಆಗ ಅದು ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಅವಾಗ ನಿಮಗೆ ಆ ಫೀಲ್ ಇರಲ್ಲ, ಅಯ್ಯೋ ನಾನು ಎರಡು ಕೆ ಜಿ ಜಾಸ್ತಿ ಆಗ್ಬಿಟ್ಟೆ, ಮೂರು ಕೆ ಜಿ ಜಾಸ್ತಿ ಆಗ್ಬಿಟ್ಟೆ ಅಂತ ಖಂಡಿತವಾಗ್ಲೂ ಅನ್ಸಲ್ಲ. ಓಕೆನಾ? ಇನ್ನ ಕ್ರಮೇಣ ಡಯಟ್ ಮಾಡ್ತಾ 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 ನಮ್ಮ ಬಾಡಿ ಅನ್ನೋದು ಫುಡ್ಗೆ ಅಡ್ಜಸ್ಟ್ ಆಗ್ಬಿಡುತ್ತೆ. ಓಕೆನಾ? ಈಗ ಅದಕ್ಕೆ ಎಕ್ಸಾಂಪಲ್ ನಾನೇ ಫಸ್ಟು ಐದರಿಂದ ಆರು ಸಲ ತಿಂತಿದ್ದೆ. ಯಾವಾಗ ಡಯಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಲಾಸ್ಟ್ ಇಯರ್ ಜಾನ್ ಫೆಬ್ರವರಿ ಈ ಈ ಟೈಮ್ಗೆ ಅನ್ಕೊಳ್ಳಿ, ಒಂದು ಫೆಬ್ಬೋ ಜನವರಿಯಲ್ಲೋ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಒಂದು ತಿಂಗಳಿಗೆ ನಾನು ಸಾರಿ ಒಂದು ದಿನಕ್ಕೆ ನಾನು ಮೂರು ನಾಲ್ಕು ಐದು ಆ ಥರ ತಿಂತಾ ಹೋಗ್ತಾ ಇದ್ದೆ. ಕ್ರಮೇಣ ನಾನು ಡಯಟ್ ಮಾಡಬೇಕು ಅಂತಂದಾಗ ನಾನೇನು ಮಾಡಿಕೊಂಡೆ, ಒಂದು ತಿಂಗಳು ಫುಲ್ಲು ಮೂರು ಟೈಮಿಗೆ ಬಂದೆ, ಆಮೇಲೆ ಎರಡು ಟೈಮಿಗೆ ಬಂದೆ. ಅದು ಕ್ರಮೇಣ ಕ್ರಮೇಣ ಹಾಕ್ತಾ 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 ಸ್ವಲ್ಪ ಅನ್ನ ಎಲ್ಲ ಕಡಿಮೆ ಮಾಡಿ, ಮೈದಾ ಮೈದಾ ಅಂತೂ ನನ್ನ ಡಯಟಲ್ಲಿ ಇರೋದೇ ಇಲ್ಲ. ಅದಾದಮೇಲೆ ರೈಸು ಆಲ್ಮೋಸ್ಟ್ ಇರೋ ಇರೋದಿಲ್ಲ, ಯಾವಾಗಲಾದ್ರೂ ಒನ್ಸ್ ತೊಗೊತೀನಿ ನಾನು. ನ ನೀವೇ ನೋಡ್ತೀರಲ್ವಾ, ಎಲ್ಲಾದರೂ ಔಟ್ಸೈಡ್ ಹೋದಾಗ ಮನ್ಸ್ಫೂರ್ತಿಯಾಗಿ ತಿಂತೀನಿ. ಅದಕ್ಕೆ ತಕ್ಕನಂಗೆ ನಾನು ಡಯಟ್ ಅಂದರೆ ಡೇನ ಬ್ಯಾಲೆನ್ಸ್ ಮಾಡ್ಕೊತೀನಿ. ಓಕೆನಾ? ಸೊ ಅದಾದಮೇಲೆ ಈ ಔಟ್ಸೈಡ್ ಫುಡ್ಸು ಬಜ್ಜಿ, ಬೋಂಡ, ಗೋಬಿ ಸಮ್ಟೈಮ್ಸ್ ತಿನ್ನೋದುಂಟು. ಹಂಗಂತ ನಾವು ಅದನ್ನೆಲ್ಲ ತಿಂದಿರನೇ ಇರೋಕ್ಕಾಗಲ್ಲ ಅಂತಲ್ಲ, ಒಂದೆಲ್ಲೋ ಒಂದಷ್ಟು ತಿನ್ನೋ ಹತ್ರ ಈಗ ಒಂದು ಏಳು ಎಂಟು ಬಜ್ಜಿ ತಿಂತಾ ಇದ್ವಿ ಅಂದ್ಕೊಳ್ರಿ. ನಾನು ಎಕ್ಸಾಂಪಲ್ ಈಗಲೂ ಮನೇಲಿ ತರ್ತಾ ಇರ್ತಾರಲ್ವ, ಸೊ ನಾನು ಹೆಂಗೆ ಇದು ಮಾಡ್ತೀನಿ ಅಂತಂದರೆ, ನಿನ್ನೆನೋ ಮೊನ್ನೆನೋ ಅನಿಸುತ್ತೆ, ಡಯಟ್ ವ್ಲಾಗ್ ಒಂದು ದಿವಸ ಆಗಿಲ್ಲ ಅಂತ ಹೇಳದ್ನಲ್ವ, ಸೊ ಆವತ್ತೇ ಅನಿಸುತ್ತೆ ಬಜ್ಜಿ ಬೋಂಡ ತರಿಸಿದ್ವಲ್ವ, ಸೊ ಅವಾಗ ಒಂದು ಹತ್ತು ಹನ್ನೊಂದು ತಿನ್ನೋ ಹತ್ರ ಒಂದು ಮೂರು ತಿಂದೆ. ಸೊ ಜಸ್ಟ್ ಮೂರೇ, ಒಂದೆರಡು ಬೋಂಡ ಒಂದು ಬಜ್ಜಿ ತಿನ್ನೋಷ್ಟ್ರೊಳಗೆ ನನ್ನ ನೈಟ್ ಡಿನ್ನರ್ ಕಂಪ್ಲೀಟ್ ಅಷ್ಟೇ. ಆ ಮೂರೇ ತಿಂದು ಸುಮ್ಮನೆ ಇದ್ದೀನಿ. ಯಾಕೆ ಅಂತಂದರೆ ಅದ್ರ ಮೇಲೆ ನಾವು ಫುಡ್ಡು ತಿಂದರೆ ಹೆವಿ ಆಗ್ಬಿಡುತ್ತೆ. ನನಗೇನು ಹೊಟ್ಟೆ ಹಸಿವು ಕೂಡ ಆಗಲಿಲ್ಲ. ಈಗ ಎಷ್ಟು ಹೊಟ್ಟೆ ಇದಾಗ್ಬಿಟ್ಟಿದೆ ಅಂದರೆ ಹೊಟ್ಟೆ ಹಸಿವೆ ಅನ್ನೋದೇ ಆಗಲ್ಲ ಪಾಪ, ಎಷ್ಟೊಂದು ಇದಾಗ್ಬಿಟ್ಟಿದೆ. ಒನ್ ಟೈಮ್ ತಿಂತೀನಿ, ಚೆನ್ನಾಗಿ ತಿಂತೀನಿ. ಅದಾದಮೇಲೆ ಫ್ರೂಟ್ಸ್ ಏನಾದರೂ ತೊಗೊತೀನಿ, ವೆಜಿಟೇಬಲ್ಸು ಯಥೇಚ್ಛವಾಗಿ ಯೂಸ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಕ್ರಮೇಣ ನಮ್ಮ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಂತ ಹೋಗ್ಬೇಕು. ಓಕೆನಾ? ಟಾಪಿಕ್ ಎಲ್ಲೆಲ್ಗೋ ತಗೊಂಡೋಗ್ತಾ ಇದ್ದೀನಿ ಅಂತ ಬೈಕೋಬೇಡಿ. ನೀವು ಏನೇ ಡಯಟ್ ಮಾಡಿದ್ರು ಕೂಡ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಸಣ್ಣ ಆಗೋದಂತೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಫುಡ್ ಡಯಟಿಂದಾನೇ, ನಮ್ಮ ಆಹಾರ ಪದ್ಧತಿಯಿಂದ ಮಾತ್ರನೇ ಸಣ್ಣ ಆಗೋದು. ಇನ್ನು ವರ್ಕೌಟ್ ಮಾಡಿ ಸಣ್ಣ ಆಗ್ತಾರಲ್ವಾ ಅಕ್ಕ ಅಂತಂದ್ರೆ ಅದ್ರ ಜೊತೆಗೆ ಯಾರಾದ್ರೂ ನೋಡಿ ಬರೀ ವರ್ಕೌಟೇ ಮಾಡಿ ಡಯಟ್ ಇಲ್ದಿರ ಸಣ್ಣ ಆಗಕ್ಕೆ ಚಾನ್ಸೇ ಇಲ್ಲ. ಆ ಥರ ಮಾಡ್ತಾರೆ ಅಂದ್ರೆ ಅವ್ರ ಗಟ್ ಹೆಲ್ತ್ ತುಂಬಾ ಸೂಪರ್ ಆಗಿರುತ್ತೆ ಅಂತ. ಅದು ನೂರಲ್ಲಿ ಒಬ್ರಿಗೋ ಇಬ್ರಿಗೋ ಅಷ್ಟೇ, ಎಲ್ರಿಗೂ ಅದು ಅನ್ವಯಿಸಲ್ಲ. ಇನ್ನು ಎಕ್ಸಸೈಸ್ ವಾಕಿಂಗ್ ಏನಕ್ಕೆ ಮಾಡಬೇಕು ಅಂತಂದ್ರೆ ನಮ್ಮ ಡಯಟ್ ಅಲ್ಲಿ ಕಂಪಲ್ಸರಿ ವಾಕಿಂಗು ಇಲ್ಲ ಎಕ್ಸಸೈಸ್ ಇರಲೇಬೇಕು. ಏನಕ್ಕೆ ಅಂತಂದ್ರೆ ಈಗ ಹೆಂಗಾಗುತ್ತೆ ಅಂತಂದ್ರೆ ಒಂದು ಒಂದಷ್ಟು ದಪ್ಪ ಬಲೂನ್ ಇರುತ್ತೆ. ಆ ಬಲೂನು ನಾವು ಹೂಬ್ದಾಗ ಹೆಂಗಿರುತ್ತೆ, ಗಟ್ಟಿಯಾಗಿರುತ್ತಲ್ವಾ. ಸೊ ನಾವೇ ಎಕ್ಸಾಂಪಲ್ ನಮ್ಮನ್ನ ನಾವು ಬಲೂನ್ ಹೋಲ್ಸ್ಕೊಂಡಾಗ ಫುಲ್ ಗಟ್ಟಿಯಾಗಿರುತ್ತೆ, ಊದ್ಬಿಟ್ಟು ನಾವು ಕೈಯಲ್ಲಿ ಇಟ್ಕೊಂಡಾಗ. ಒನ್ಸ್ ಅದು ಗಾಳಿ ತೆಗೆದ್ಬಿಟ್ರೆ ಹೇಗಾಗುತ್ತೆ ಹೇಳಿ, ಒಂಥರ ಅದು ಹೆಂಗೆ ಅಂತಂದ್ರೆ ಒಳವಳ ಅಂತ ಆಗ್ಬಿಡುತ್ತೆ ಬಲೂನೇ ನೋಡ್ರಿ. ಸೊ ಹಾಗೆ ನಮ್ದು ಬಾಡಿ ಏನಿರುತ್ತೆ, ಸ್ಟ್ರಕ್ಚರ್ ಅನ್ನೋದು ಏನಿರುತ್ತೆ ಅದು ಕ್ರಮೇಣ ಕಡಿಮೆ ಆಗ್ತಾ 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 ನಮ್ಮ ಬಾಡಿಗೆ ನಾವು ಏನೇ ವರ್ಕೌಟು, ಎಕ್ಸಸೈಸಸ್ಸು, ವಾಕಿಂಗು ಏನು ಕೊಟ್ಟಿಲ್ಲ ಅಂತಂದ್ರೆ ಈ ಸ್ಕಿನ್ ಎಲ್ಲ ಜೋತ್ ಬಿದ್ದಂಗೆ, ನೇತಾಡ್ದಂಗೆ, ಸೊ ಇಲ್ಲೆಲ್ಲ ಇರುತ್ತಲ್ವಾ, ಸೊ ಅದೆಲ್ಲ ಏನಾಗುತ್ತೆ ಒಂಥರ ಅಲ್ಲಲ್ಲಿ ಮಾರ್ಕ್ಸ್ ಬರೋ ಥರ, ಇಲ್ಲೆಲ್ಲ ಸ್ಟಮಕ್ ಎಲ್ಲಾನು ಥರ ಜೋತ್ ಬಿಟ್ಬಿಟ್ಟಂಗೆ ಆ ಥರ ಇರುತ್ತೆ. ಸೊ ಹಾಗಾಗಿ ವಾಕಿಂಗು, ವರ್ಕೌಟು, ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬಾಡಿ ಅನ್ನೋದು ಅದಂಗೆ ಕರೆಕ್ಟಾಗಿ ಕ್ರಮೇಣ ಫಿಟ್ ಆಗ್ತಾ ಬರುತ್ತೆ. ಅಂದರೆ ಅದು ಹಂಗೆ ಹೇಳ್ಕೊಳ್ಳುತ್ತೆ, ಮತ್ತು ಜೋತ್ ಬೀಳ್ದಿರಾ ಆ ಥರ ಇರಲ್ಲ. ಓಕೆನಾ? ಸೊ ಹಾಗಾಗಿ ಕಂಪಲ್ಸರಿ ವರ್ಕೌಟು ಮತ್ತು ವಾಕಿಂಗ್ ನಿಮ್ಮಿಂದ ಎಷ್ಟಾಗುತ್ತೋ ದಿನಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ವಾಕಿಂಗ್ ಸೊ ವರ್ಕೌಟ್ಸ್ ಮಾಡಿ, ಸಣ್ಣ ಪುಟ್ಟ ಎಕ್ಸಸೈಸಸ್ ಮಾಡ್ಕೊಳ್ಳಿ, ಒಂದು ಅರ್ಧ ಅರ್ಧ ಗಂಟೆ ವಾಕಿಂಗ್ ಮಾಡ್ಕೋಬೋದು. ಓಕೆನಾ? ಇದೆಲ್ಲ ಮಾಡ್ತಾ ಇರಬೇಕು. ಅದ್ರ ಜೊತೆಗೆ ಫುಡ್ಡಿನ ಡಯಟ್ ಅನ್ನೋದು ತುಂಬ ತುಂಬ ಒಳ್ಳೆಯದು. ಸೊ ನೀವು ಅದು ಬಿಟ್ಬಿಟ್ಟು ಹಾಂ ಇದನ್ನ ಹೇಳಬೇಕು ಅಂತ ಹೇಳ್ತಾ ಇಲ್ಲ, ಒಂದು ಎಚ್ಚರಿಕೆ ಇರಲಿ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇರೋದು. ಕಂಪಲ್ಸರಿ ಫುಡ್ ಡಯಟಿಂದನೇ ನಮಗೆ ಸಣ್ಣ ಆಗೋದು. ಅದು ತುಂಬ ಸ್ಟ್ರಿಕ್ಟಾಗಿ ಮಾಡ್ಕೊತಾ ಹೋಗ್ತಾ ಇದ್ರೇನೆ ಅದು ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಸುಮಾರಷ್ಟು ನೋಡ್ತಾ ಇರ್ತೀನಿ, ಅದ್ರೊಳಗಡೆ ಹೋಗಿ ನೋಡಿದಾಗ ನಮಗೂ ಒಂದು ಇಂಟ್ರೆಸ್ಟ್ ಇರುತ್ತೆ, ಹೌದಾ ಒಂದಿನದಲ್ಲಿ ಒಂದು ಕೆ ಜಿ ಕಡಿಮೆ ಆಗ್ಬಿಡ್ತೀವ, ಓ ಈ ಒಂದೇ ಒಂದು ಡ್ರಿಂಕು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗ್ಬಿಡ್ತೀವ, ಇದೊಂದೇ ಒಂದು ಯೂಸ್ ಮಾಡಿದ್ರೆ ಇದಾಗ್ಬಿಡ್ತೀವ. ಅದೆಲ್ಲ ನಾನು ನೋಡ್ ನಾನು ಸುಮಾರಷ್ಟು ಅವಾಗೆಲ್ಲ ನೋಡಿ ನೋಡಿ ನಾನು ಹಾಗೆ ಇನ್ಫ್ಲೂಯೆನ್ಸ್ ಆಗ್ಬಿಟ್ಟು ನಾನು ಹಂಗೆ ಇದು ಮಾಡೋಕ್ಕೆ ಹೋಗಿ ನಾನು ಹೇಳಿಲ್ವಾ, ಒಂದು ಎರಡು ತಿಂಗಳು ಇದ್ದಿದ್ದ ವೆಯ್ಟ್ಗಿಂತ ನಾಲ್ಕು ಕೆ ಜಿ ಜಾಸ್ತಿನೇ ಆದೆ ಹೊರತು ಕಡಿಮೆ ಅಂತೂ ಆಗಿಲ್ಲ. ನೀವು ಏನೇ ಇದ್ರೂ ಒಂದೇ ಥರದ ಡಯಟ್ ಮಾಡಿ. ಮತ್ತೆ ಒಂದು ಇಪ್ಪತ್ತು ಜನದ್ದು ಡಯಟು ನೋಡ್ಬಿಟ್ಟು ಇಪ್ಪತ್ತು ಡಯಟನ್ನು ಫಾಲೋ ಮಾಡೋಕೆ ಹೋಗ್ಬೇಡಿ. ಇಪ್ಪತ್ತು ಜನದ್ದು ನೋಡಿ, ನಾನು ಬೇಡ ಅನ್ನಲ್ಲ. ನೀವು ಯಾರಿಗಿಷ್ಟ, ನಿಮ್ಮ ಇಷ್ಟ, ನಿಮಗೆ ಯಾರು ಇಷ್ಟನೋ ಅವ್ರ ವೀಡಿಯೋಸ್ ಎಲ್ಲನೂ ನೋಡ್ಬೋದು. ನೀವು ಯಾರ್ದು ಫಾಲೋ ಮಾಡ್ಬೇಕು ಅನ್ಕೊಂಡಿದ್ದೀರೋ ಎಲ್ರದ್ದು ಫಾಲೋ ಮಾಡಿ.
ಎಲ್ಲದರಲ್ಲೂ ಒಂದೊಂದು ಪಾಯಿಂಟ್ ತಗೊಂಡು ನಿಮಗಾದಂಥ ಒಂದು ಪರ್ಫೆಕ್ಟ್ ಡಯಟನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಇಷ್ಟೊತ್ತಿಗೆ ಇದು ತಿನ್ನಬೇಕು, ನೀವು ತ್ರೀ ಮೀಲ್ಸ್ ಡಯಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ಟೂ ಮೀಲ್ಸ್ ಡಯಟ್ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ, ಎಷ್ಟು ಲೀಟ್ರ್ ನೀರು ಕುಡಿಬೇಕು ಒಂದು ದಿನಕ್ಕೆ ತಿಳ್ಕೊಳ್ಳಿ, ಎಲ್ಲನೂ ಗೊತ್ತಾಗುತ್ತಲ್ವಾ? ಸೊ ತಿಳ್ಕೊಂಡು ನೀವು ತ್ರೀ ಮೀಲ್ ಡಯಟ್ ಮಾಡಬೇಕಾದ್ರೆ ಎಷ್ಟೆಷ್ಟು ಕ್ವಾಂಟಿಟಿ ತಗೋಬೇಕು, ಯಾವ್ಯಾವ ಟೈಮಿಗೆ ತಗೋಬೇಕು, ಪ್ರತಿಯೊಂದು ನಿಮ್ಮ ಬಾಡಿನೇ ನಿಮಗೆ ಹೇಳ್ತಾ ಹೋಗುತ್ತೆ. ನೀನು ಈ ಫುಡ್ಡು ತಿಂದರೆ ನಿನ್ಗೆ ಇದು ಸೆಟ್ ಆಗ್ತಾ ಇಲ್ಲ, ಇದು ಕರೆಕ್ಟಾಗಿ ಡೈಜೆಷನ್ ಆಗಿಲ್ಲ. ನಿನ್ನೆದು ನನಗೆ ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ನಿನ್ನೆ ಏನಾದರೂ ಫುಡ್ ತೊಗೊಂಡಿದ್ರೆ ಇವತ್ತು ಅದರ ಎಫೆಕ್ಟ್ ಇರುತ್ತೆ, ಇಲ್ಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು, ಇಲ್ಲ ಕರೆಕ್ಟಾಗಿ ಡೈಜೆಷನ್ ಆಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಓಕೆ, ಈ ಫುಡ್ಡನ್ನ ನಾನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಪ್ರತಿಯೊಂದು ಗೊತ್ತಾಗುತ್ತೆ ಸ್ನೇಹಿತರೆ. ಡಯಟ್ ನಾವು ಮಾಡಬೇಕಾದ್ರೆ ನಮ್ಮ ಬಾಡಿನೇ ಹೇಳುತ್ತೆ, ನಿನ್ಗೆ ಇಷ್ಟೇ ಫುಡ್ ಸಾಕು, ನೀನು ಇವತ್ತಿದ್ರೆ ಇಷ್ಟೇ ಸಾಕು, ಏನು ತಿನ್ನಕ್ಕೆ ಹೋಗ್ಬೇಡ, ಅದು ನಮಗೆ ಹೇಳ್ತಾ ಇರುತ್ತೆ. ಸೊ ಹಾಗಾಗಿ ಮಾಡ್ತಾ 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 ಕ್ರಮೇಣ ವೆಯ್ಟ್ ಲಾಸ್ ಅಂತೂ ಹಾಗೆ ಆಗ್ತೀವಿ. ನೀವು ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡಿ. ಸುಮಾರದು ಇದು ನೋಡ್ಬಿಟ್ಟು ಅಷ್ಟು ಬೇಗನೆ ಇಷ್ಟು ಕೆ ಜಿ ಕಡಿಮೆ ಆಗ್ಬಿಟ್ರಲ್ವಾ ಅಂತಂದ್ರೆ ಅವ್ರು ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಹೋದ್ರೇನೆ. ಈಗ ನಾನೇ ಹೇಳಿಲ್ವಾ, ಒಂದು ಹದಿನೈದು ಹದಿನಾಲ್ಕು ಕೆ ಜಿ ಕಡಿಮೆ ಆಗಿದ್ದೆ. ಕರೆಕ್ಟಾಗಿ ಹದಿನಾಲ್ಕು ಕೆ ಜಿ ಕಡಿಮೆ ಆಗಿದ್ದಾಗ ನಾನು ಒನ್ಸ್ ಬಿಟ್ಟಿದ್ದಕ್ಕೆ, ನಾನು ಆರಾಮಾಗಿ ತಿನ್ಕೊಂಡು ಆಟಾಡ್ಕೊಂಡು ಇದ್ದಿದ್ದಕ್ಕೆ ಒನ್ ಮಂತ್ ಒಂದೂವರೆ ತಿಂಗಳು ಸೇಮ್ ವೆಯ್ಟ್ ಇತ್ತು. ಅದು ನನ್ನ ಹೆಲ್ದಿ ವೇ ಡಯಟಿಂದ. ಒನ್ಸ್ ಯಾವಾಗ ನಾನು ಹಳೇ ಪ್ಯಾಟರ್ನ್ ಫುಡ್ದೇ ತಗೊಬಂದೆ, ಹಳೇ ಚಾಲೆ ತಗೊಬಂದೆ, ಚೆನ್ನಾಗಿ ಅನ್ನ ತಿನ್ನೋದು, ಮೂರೊತ್ತು ಅನ್ನ ತಿನ್ನೋದು, ಯಥೇಚ್ಛವಾಗಿ ತಿನ್ನೋದು, ಆಟೋಮೆಟಿಕ್ಲಿ ಎರಡು ಮೂರು ತಿಂಗಳಲ್ಲಿ ಮತ್ತೆ ಒಂದು ನಾಲ್ಕು ಕೆ ಜಿ ಗೇಯ್ನ್ ಆಗ್ಬಿಟ್ಟೆ. ಹಾಗೆ ಆಗುತ್ತೆ ಫುಡ್. ನೀವು ಎಷ್ಟು ತಿಂತೀರಾ, ಈಗ ಮಾಮೂಲಿ ಫಸ್ಟ್ ತಿನ್ನೋ ಥರ ತಿಂದೀರಾ, ಈಗ ಡಯಟ್ ಆದಮೇಲೆ ಏನು ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೇ ನಿಮ್ಮ ವೆಯ್ಟ್ ಅನ್ನೋದು ಇರುತ್ತೆ. ಓಕೆನಾ? ಒಂದಷ್ಟು ದಿನ ಒಂದು ವರ್ಷ ಡಯಟ್ ಮಾಡಿಬಿಟ್ಟು ಅಪ್ಪ ಒಂದು ಇಪ್ಪತ್ತು ಕೆ ಜಿ ಕಡಿಮೆ ಆಗ್ಬಿಟ್ಟಿದ್ದೀನಿ, ನನಗೆ ಇದ್ರ ಸವಸನೆ ಬೇಡ, ಇನ್ನೊಂದು ಎರಡು ತಿಂಗಳು ಚೆನ್ನಾಗಿ ತಿಂದ್ಬಿಡೋಣ ಅಂದರೆ ನೀವು ಒಂದು ವರ್ಷ ಕಷ್ಟಪಟ್ಟಿರೋದು ಫುಲ್ಲು ಎರಡು ತಿಂಗಳಲ್ಲಿ ಗೇಯ್ನ್ ಆಗ್ಬಿಡ್ತೀರಾ. ಓಕೆನಾ? ಸೊ ಹಾಗಾಗಿ ಡಯಟ್ ಮಾಡಬೇಕಾದ್ರೇ ಒಂದು ಡಿಸಿಷನ್ ತಗೋಬೇಕು. ಇದು ಲೈಫ್ ಟೈಮ್ ನಾನು ಆದಷ್ಟು ಒಂದು ಏಯ್ಟಿ ಪರ್ಸೆಂಟ್ ಆದರೂ ನಾನು ಇದು ಫಾಲೋ ಮಾಡ್ತಾ ಹೋಗಬೇಕು ಅಂತ ಮಾಡ್ಕೊಂಡು ಹೋದ್ರೆ ನಿಜವಾಗ್ಲೂ ನೀವು ಎಷ್ಟು ಹೆಲ್ದಿಯಾಗಿರ್ತೀರಾ, ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ, ಎಷ್ಟು ಸೂಪರ್ ಆಗಿರುತ್ತೆ ನಿಮ್ಮ ಬಾಡಿ ಆಗಿರ್ಬೋದು, ಹೆಲ್ತ್ ವೈಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಯಾವುದಕ್ಕೂ ಈ ಥರದ್ದೊಂದು ಮೂಢನಂಬಿಕೆಗಳು, ಮಿತ್ಸು, ಮೂಢನಂಬಿಕೆಗಳಿಗೆಲ್ಲ ತಲೆ ಕೆಡಿಸ್ಕೊಳ್ದೀರಾ ಕರೆಕ್ಟಾಗಿ ಡಯಟ್ ಮಾಡ್ಕೊತಾ ಹೋಗೋಣ. ಒಳ್ಳೆ ಹೆಲ್ದಿ ವೇಯಲ್ಲಿ ಡಯಟ್ ಆಗಿ ಮೇ ಡಯಟ್ ಮಾಡಿಕೊಂಡು ಒಳ್ಳೆ ವೆಯ್ಟ್ ಲಾಸ್ ಆಗಿ ಅದಾದಮೇಲೆ ಒಂದಷ್ಟು ಮೇಂಟೆನೆನ್ಸು ಕೂಡ ಮಾಡಿಕೊಂಡು ಲೈಫ್ ಅನ್ನೋದನ್ನ ಖುಷಿಯಾಗಿ ಇದು ಮಾಡ್ಕೊಂಡು ಹೋಗೋಣ. ಓಕೆನಾ? ಸೊ ಇದಿಷ್ಟು ಟಿಪ್ಸು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದೀನಿ, ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನಗೋಸ್ಕರ ಒಂದು ಲೈಕ್ ಮಾಡಿಬಿಡಿ. ನೆಕ್ಸ್ಟು ಡಯಟ್ ವ್ಲಾಗ್ ಜೊತೆನೇ ಸಿಗ್ತೀನಿ. Okay, thank you for watching, thank you for your supporting. Bye bye.